ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ಲಗ್ಗೆರೆಯಲ್ಲಿರುವಂಥ ಶಿರಡಿ ಸಾಯಿಬಾಬಾ ದೇವಸ್ಥಾನ ಒಂದು ವಿಶೇಷವಾದಂಥ ದೇವಸ್ಥಾನ. ಯಾಕೆ ಅಂದರೆ ಇವತ್ತು ನಮ್ಮ ದೇಶದಲ್ಲಿ, ಕರ್ನಾಟಕದಲ್ಲಿ ಹಲವಾರು ದೇವಸ್ಥಾನಗಳು ಶ್ರೀಮಂತವಾದಂಥ ದೇವಸ್ಥಾನಗಳಿವೆ. ಆದರೆ ಈ ದೇವಸ್ಥಾನ ಯಾಕೆ ವಿಶೇಷ ಅಂದರೆ, ಈ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳು ನೀಡುವಂಥ ಕಾಣಿಕೆ, ದಾನ ಧರ್ಮದ ಹಣವನ್ನ ಈ ದೇವಸ್ಥಾನವನ್ನು ನಡೆಸ್ತಾ ಇರುವಂಥ ಒಂದು ಕುಟುಂಬ ಏನ್ ಮಾಡ್ತಾ ಇದೆ ಅಂತಂದ್ರೆ, ಕಿವಿ ಕೇಳಿಸ್ತಾ ಇರುವಂಥ ಮಕ್ಕಳುಗಳಿಗೆ, ಮತ್ತೆ ಜೊತೆಗೆ ಒಂದು ಏನು ಅಂಗವಿಕಲ ಇರುತ್ತೋ ಅಂಗವಿಕಲತೆ ಇರುವಂಥ, ಯಾವುದು ಮಾನಸಿಕ ತೊಂದರೆ ಇರುವಂಥ ಮಕ್ಕಳುಗಳಿಗೆ, ಮತ್ತೆ ವಯೋವೃದ್ಧರು ಅಂದ್ರೆ ವಯಸ್ಸಾದಂಥವ್ರಿಗೆ ವೃದ್ಧಾಶ್ರಮ ನಡೆಸುವಂಥದ್ದು, ಈ ಥರದ ಸೇವೆಗಳನ್ನ ದೇವಸ್ಥಾನದಿಂದ ಬರುವಂಥ ವರಮಾನ ಮತ್ತು ಹಲವಾರು ಜನ ಕೊಡುವಂಥ ದಾನ ಧರ್ಮಗಳಿಂದ ನಡೆಸ್ತಾ ಇದ್ದಾರೆ. ಇದು ಯಾವ ದೇವಸ್ಥಾನ, ಇದನ್ನ ನಡೆಸ್ತಾ ಇರೋರು ಯಾರು, ಇದರಿಂದ ಸಮಾಜಕ್ಕೆ ಏನೇನು ಉಪಯೋಗ ಆಗ್ತಾ ಇದೆ ನೋಡೋಣ ಬನ್ನಿ.
ನಮಸ್ತೆ, ಓಂ ಸಾಯಿರಾಮ್. ಶಿರ್ಡಿ ಸಾಯಿಬಾಬಾ ದೇವಸ್ಥಾನ ಲಗ್ಗೆರೆ ಹೊರವರ್ತುಲ ರಸ್ತೆಯಲ್ಲಿ ನೆಲೆಗೊಂಡಿದೆ. ಈ ದೇವಸ್ಥಾನ ಶಿರ್ಡಿ ಸಾಯಿಬಾಬಾ ದೇವಸ್ಥಾನವನ್ನು ಎರಡು ಸಾವಿರದ ಆರರಲ್ಲಿ ಶ್ರೀ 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 ಗುರೂಜಿ ರಾಮ್ ಪ್ರಸಾದ್ ಗುರೂಜಿಯವರಿಂದ ಪ್ರಾರಂಭ ಆಯಿತು. ಅವರ ಮನಸ್ಸಿನಲ್ಲಿ ಇಟ್ಕೊಂಡಿದ್ದ ಭಾವನೆಗಳೇನು ಅಂತಂದರೆ, ಶಿರ್ಡಿ ಸಾಯಿಬಾಬಾ ಅವರ ಕನಸು ಏನಾಗಿತ್ತು ಅಂದರೆ, ಕನಸು ಮತ್ತು ಅವರ ಉದ್ದೇಶ ಏನಾಗಿತ್ತು ಅಂತಂದರೆ, ಹಸಿದವರಿಗೆ ಒಂದು ತುತ್ತು ಊಟ, ನಿರ್ಗತಿಕರಿಗೆ ಮಲಗೋದಕ್ಕೆ ಒಂದು ಸ್ವಲ್ಪ ಸ್ಥಳ, ಉಡಲು ಬಟ್ಟೆ ಇಲ್ಲದೆ ಇರೋರಿಗೆ ಒಂದು ತುಂಡು ಬಟ್ಟೆ ಆದರೂ ಕೊಡಬೇಕು.
ಹ್ಮ್ ಆಸೆ ಹ್ಮ್ ಮಲಗೋದಕ್ಕೆ ಹ್ಮ್
ಅವರ ಭಾವನೆಗಳನ್ನು, ಅವರ ಉದ್ದೇಶಗಳನ್ನು ಒಳಗೊಂಡು ನಮ್ಮ ಗುರೂಜಿ ಶ್ರೀ ಸಾಯಿ ಗುರೂಜಿ ಶ್ರೀ ರಾಯ ಸಾಯಿ ರಾಮಪ್ರಸಾದ್ ಗುರೂಜಿಯವರು ಶ್ರೀ ಶಿರಡಿ ಸಾಯಿಬಾಬಾ ಅವರನ್ನು ಅನುಸರಿಸಿ ಅವರ ಭಕ್ತಾದಿಗಳಾಗಿ ಅವರ ಶಿಷ್ಯರಾಗಿ ಮಾರ್ಪಟ್ಟು
ಹ್ಮ್ ಇಲ್ಲಿ ದೇವಸ್ಥಾನವನ್ನ ಮಾಡಿ
ಇಲ್ಲಿ ದೇವಸ್ಥಾನವನ್ನು ಮಾಡಿ ಮಾಡಿದರು.
ಹಾ
ನಂತರ ಇಲ್ಲಿಂದ ಬರುವಂತಹ ಈ ಅನುದಾನ ಆಗಲಿ, ದೇಣಿಗೆ ಆಗಲಿ, ಏನು ಬ ಅನುದಾನ ಅಂದರೆ ಭಕ್ತಾದಿಗಳು ಕೊಡುವಂಥ ಕಾಣಿಕೆ ಆಗಲಿ ಅಥವಾ ಆಹಾರ ಸಾಮಗ್ರಿಗಳಾಗಲಿ, ಇದರಿಂದ ಇಲ್ಲಿ ಇಲ್ಲಿನೇ ಇಲ್ಲಿ ಗುರುವಾರ ಮತ್ತು ಗುರುಪೌರ್ಣಿಮೆ ಮತ್ತು ಮಹಾಸಮಾಧಿ ಮಹೋತ್ಸವಗಳಲ್ಲಿ ಅನ್ನದಾನ ಮಾಡುವುದಲ್ದಿರ ಗುರುಗಳಾದಂಥ ಸಾಯಿರಾಮ್ ಪ್ರಸಾದ್ ಗುರುಗಳಿಗೆ ನಾವು ಈ ಭೂಮಿಯಲ್ಲಿ ನಾವು ಆಸ್ತಿ ಮಾಡುವಂಗಿಲ್ಲ, ನಮ್ಮ ಸ್ವಂತದ ಆಸ್ತಿ ಮಾಡಿಕೊಂಡ್ರೆ ಬೇಕಾಗಿಲ್ಲ, ನಾವಿಲ್ಲಿ ಆಸ್ತಿ ಮಾಡಬಾರ್ದು, ಇಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಇಡಬಾರ್ದು, ಏನಿದ್ರು ಆ ಭಗವಂತನ ಹತ್ರ ಇಡಬೇಕು ಬ್ಯಾಂಕ್ ಬ್ಯಾಲೆನ್ಸು, ಒಳ್ಳೆಯ ಕೆಲಸ ನಮ್ಮ ಕೈಲಾದಷ್ಟು ನಮ್ಮ ಕೈಲಾದಷ್ಟು ಒಳ್ಳೆಯ ಕೆಲಸ ಮಾಡಿ ಹಲವಾರು ಅನಾಥ ಮಕ್ಕಳನ್ನು ಸಾಕಿ ಅವರಿಗೆ ಮದುವೆ, ಅವರಿಗೆ ಎಜುಕೇ ವಿದ್ಯಾಭ್ಯಾಸ ಮಾಡಿಸಿ, ಅವ್ರಿಗೆ ಮದುವೆಗಳು ಮಾಡಿಸಿ, ಸುಮಾರು ಮಕ್ಕಳ ಮಕ್ಕಳಿಗೆ ಮದುವೆ ಮಾಡಿಸಿ ಇದು ಮಾಡಿಸಿ ಕಳಿಸ್ಕೊಟ್ಟಿರೋದು ಉಂಟು ಗುರೂಜಿಯವರು.
ಕಾಣಿಕೆ ಹ್ಮ್ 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 ಒಳ್ಳೆ ಮಾಡಿ ಎಜುಕೇಶನ್. ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕೇಳ್ತಾಯಿದ್ರು, ಸ್ವಾಮಿ ಇಲ್ಲಿಂದ ಅಷ್ಟು ಎಕರೆ ತಗೊಳ್ಳಿ ಅಷ್ಟು ಎಕರೆ ತಗೊಳ್ಳಿ ಅಂದರೆ, ಇಲ್ಲ ಇಲ್ಲ ಅದೆಲ್ಲ ಇಟ್ಕೊಂಡು ನಾವೇನು ಮಾಡೋಕ್ಕಾಗತ್ತೆ, ನಾವೇನಿದ್ರು ಬಾಬಾ ಮಕ್ಕಳು, ಬಾಬಾ ಫಕೀರರು, ನಾವು ಫಕೀರ್ರೆ.
ಹಾಂ ಹಾಂ
ಅವ್ರು ಇರುವವರೆಗೂ ಒಂದು ಜೋಬಲ್ಲಿ ಒಂದು ರೂಪಾಯಿ ಹಣ ಇಟ್ಕೋತಾ ಇರಲಿಲ್ಲ. ಯಾರನ್ನ ದಕ್ಷಿಣೆ ಕೊಟ್ಟರೆ ತಂದಲ್ಲಿ ಕೊಟ್ಬಿಡೋರು, ಇದೇನಕ್ಕೆ ಬೇಕೋ ಉಪಯೋಗಿಸ್ರಿ ಅಂತಂದ್ಬಿಟ್ಟು.
ಹ್ಮ್.
ಆ ಥರ ಮನೋಭಾವ ಇದ್ದವರು ಬದುಕಿರೋವರೆಗೂ ಜನಗಳ ಸೇವೆ ಮಾಡಿ ಜನಗಳಿಗಾಗಿ ಬದುಕಿ ಅವರು ಸ್ವಂತ ಮನೆ, ಸ್ವಂತ ಮಕ್ಕಳಾಗಲಿ ಸ್ವಂತ ಇವ್ರಿಗಾಗಲಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಏನಿದ್ರೂ ಜನರ ಸೇವೆ, ಜನಾರ್ದನ ಸೇವೆನೇ ಅಂತಂದ್ಬಿಟ್ಟು ಮಾಡಿದ್ದಾರೆ. ಇದರಿಂದ ಅವ್ರು ಏನು ಮಾಡಿದ್ರು, ವೃದ್ಧ
ಈಗ ಬ ಗುರು ರಾಮಪ್ರಸಾದ್ ಸ್ವಾಮೀಜಿಯವರು ತೀರೋಗಿ ಎಷ್ಟು ವರ್ಷ ಆಯ್ತು ಮೇಡಮ್?
ಮೂರನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಸಮಾಧಿಸ್ಥಾದರು.
ಹಾಂ, ಸಮಾಧಿಸ್ಥ ಮೇಡಮ್. ಅಂದ್ರೆ ಈಗ ಅವರು ದೇವಸ್ಥಾನದಿಂದ ಬರುವಂತ ವರಮಾನದಿಂದ ಏನೇನು ಬೇರೆ ಸಾಮಾಜಿಕ ಕೆಲಸಗಳು ಮಾಡ್ತಾ ಇದ್ದಾರೆ ತಿಳಿಸ್ಕೊಡಿ ಮೇಡಮ್.
ಸಾ ಬುದ್ಧಿಮಾಂದ್ಯ ಮಕ್ಕಳಿಗೆ ಶಾಲೆ ಪ್ರಾರಂಭ ಮಾಡಿ, ಅವು ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ಲಗ್ಗೆರೆ ಹೊರವರ್ತುಲ ರಸ್ತೆಯಲ್ಲಿ ನಡೀತಾ ಇದೆ.
ಎಲ್ಲಿ ಮೇಡಮ್ ಅದು? ಅಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಮೇಡಮ್?
ಅಲ್ಲಿ ಮೂವತ್ತು ಜನ ಮಕ್ಕಳು.
ಆ ಮಕ್ಕಳು ಎಲ್ಲಿ ಒಂದೇ ಕಡೆಯವರು ಅಥವಾ ಬೇರೆ ಬೇರೆ ಕಡೆ?
ಇಲ್ಲ, ಬೇರೆ ಬೇರೆ ಕಡೆಯಿಂದ ಬರ್ತಾರೆ.
ಅದನ್ನ ಅವ್ರನ್ನೆಲ್ಲ ಹೆಂಗೆ ಗುರುತಿಸಿ ತಂದಿದ್ದೀರಾ ಅಥವಾ ಅವರೇ ಬಂದಿರೋದಾ ಮೇಡಮ್?
ಅವರಿಗೆ ಗುರುತಿಸಿ ತಂದಿದ್ದೀವಿ. ಜೊತೆಗೆ ಅವರು ಬರೋ ಬಂದಿರೋರು ಉಂಟು.
ಹಾ
ಅವರಿಗೆ ಅದು ವಾಹನ ಸೌಲಭ್ಯವನ್ನು ಕೊಟ್ಟಿದ್ದೀವಿ.
ಹ್ಮ್
ಮಧ್ಯಾಹ್ನ ಉಪಹಾರವನ್ನು, ಲಘು ಉಪಹಾರವನ್ನು ಕೊಡ್ತೀವಿ.
ಹಾ
ಅವರಿಗೆ ಹೇಗೆ ಸಮಾಜದಲ್ಲಿ ನಡ್ಕೋಬೇಕು, ತಂದೆ ತಾಯಿ ಅಂದರೆ ಏನು, ಅವ್ರ ಸ್ವಂತ ವಸ್ತುಗಳನ್ನು ಹೇಗೆ ಭದ್ರ ಮಾಡ್ಕೊಳ್ಬೇಕು, ಹೇಗಿರಬೇಕು, ಜನಗಳಲ್ಲಿ ಮಿಕ್ಸ್ ಮಾಡಬೇಕು, ಮಿಕ್ಸ್ ಆಗಬೇಕು. ಅವರಿಗೆ ನಾವು ಅವರಿಗೆ ನಮಗೆ ಗೊತ್ತಿದ್ದಂಗೆ, ಸಾಮಾನ್ಯ ಜನರಿಗೆ ಗೊತ್ತಿದ್ದಂಗೆ ಯಾವ ಇದು ಗೊತ್ತಿರೋದಿಲ್ಲ ವಿಷಯಗಳು.
ಹ್ಮ್
ಅವ್ರಿಗೆ ಬಿಹೇವಿಯರಲ್ ಥೆರಪಿ ಅಂದರೆ ನಾವು ನಡ್ಸ್ ನಡವಳಿಕೆ ಮಾಡ್ಕೊಳ್ಳೋ ರೀತಿಗಳನ್ನು ಹೇಳ್ಕೊಡೋದನ್ನು ನಾವು ಮೊದಲು ಕಲಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಇದೆಲ್ಲ ಕಲಿಸಿ ಮತ್ತೆ
ಹ್ಮ್
ಮತ್ತೆ ಏನು ಮಾಡ್ತೀವಿ, ಅವರಿಗೆ ಅಕ್ಷರಾಭ್ಯಾಸಗಳಿಗೆ ಪ್ರಾರಂಭ ಮಾಡ್ತೀವಿ, ಫಿಸಿಯೋಥೆರಪಿ ಕೊಡ್ತೀವಿ, ಅವರಿಗೆ ಸ್ಪೀಚ್ ಥೆರಪಿ ಕೊಡಿಸ್ತೀವಿ, ಅವರಿಗೆ ಸೈಕೋ ಅಂದರೆ ಸೈಕ ಸೈಕಾಲಜಿಸ್ಟ್ ಬಂದವರಿಗೆ ಮನೋವಿಜ್ಞಾನರನ್ನು ಕರೆಸಿ ಅವ್ರಿಗೂ ಇದು ಮಾಡಿಸ್ತೀವಿ.
ಹ್ಮ್.
ಅವರಿಗೆ ಅವ್ರ ಕಡೆಯಿಂದ ಅವರಿಗೆ ಕೌನ್ಸ್ಲಿಂಗ್ ಮಾಡಿಸ್ತೀವಿ.
ಇವ್ರಿಗೆ ಸಪ್ರೇಟ್ ಸ್ಕೂಲ್ ಇರುತ್ತಾ ಮೇಡಮ್?
ಹೌದು, ಇದೆ.
ಎಲ್ಲಿ ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಮೇಡಮ್ ಇವರು?
ಸಾಯಿ ಮಾನಸ ಗುರುಕುಲ ಅನ್ನೋ ಶಾಲೆಯಲ್ಲಿ, ಅದು ಗುರುಗಳು ಸ್ಥಾಪನೆ ಮಾಡಿದ ಶಾಲೆ.
ಹಾ, ಅದನ್ನು ಕೂಡ ಗುರುಗಳೇ ಮಾಡಿದ್ರು.
ಹೌದು, ಗುರುಗಳು ಸ್ಥಾಪನೆ ಮಾಡಿರುವಂಥ ಶಾಲೆ.
ಹಾ, ಓದೋದಿಲ್ಲ.
ಇಲ್ಲಿ ಉಳ್ಕೊಳ್ಳೋದಕ್ಕಿಲ್ಲ, ಅವರು ಮನೆಯಿಂದ ತ ಕರ್ಸ್ಕೊತೀವಿ, ರೆಸಿಡೆನ್ಷಿಯಲ್ ಕೊಟ್ಟಿಲ್ಲ ಬುದ್ಧಿಮಾಂದರಿಗೆ.
ಹಾ ಹಾ,
ಅಂಗವಿಕಲರಿಗೆ ಮತ್ತು ಕಿವಿ ಕೇಳದೆ ಇರುವಂಥವ್ರಿಗೆ ಇಂಥವ್ರಿಗೆ ಉಚಿತ ಹಾಸ್ಟೆಲ್ ವ್ಯವಸ್ಥೆ ಇದೆ.
ಅದು ಎಲ್ಲಿದೆ ಮೇಡಮ್ ಹಾಸ್ಟೆಲ್?
ಅದು ಲಗ್ಗೆರೆ ಔಟರ್ ರಿಂಗ್ ರೋಡಲ್ಲಿ, ಒಂದನೇ ಮೇನ್ ರೋಡಲ್ಲಿ, ಹದಿನೈದನೇ ನಂಬರ್ ಇದರಲ್ಲಿ ಸಾಯಿ ಉದ್ಯೋಗಸ್ಥ ಮಹಿಳೆಯರ ಮತ್ತು ವಿದ್ಯಾರ್ಥಿಗಳ ವಸತಿ ನಿಲಯ ಅಂತ ಇದೆ.
ಹಾ, ಹ್ಮ್ ಹ್ಮ್
ಅವರು ಹೊರಗಡೆ ಓದ್ಕೊಳ್ಳೋಕೆ ಹೋಗ್ತಾರೆ, ಅವ್ರು ಬಂದರೆ ಅವ್ರಿಗೆ ಊಟ ತಿಂಡಿ, ಅವ್ರು ಮಲಿಕೊಳ್ಳೋಕೆ ಜಾಗ, ಸ್ನಾನಕ್ಕೆ ಇದು ಎಲ್ಲ ಏರ್ಪಾಟು ಮಾಡಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಹಾಗೆ ನಾರ್ಮಲ್ ಮಕ್ಕಳಿಗೆ ವಿಶೇಷ ಸ್ಕೂಲ್ಗಳು ಬೇಕಾದಷ್ಟಿದೆ.
ಹ್ಮ್
ಅವರು ಹೊರಗಡೆ ಓದೋದಕ್ಕೆ ಅವ್ರಿಗೆ ಆಗತ್ತೆ. ಆದರೆ ಅಂಗವಿಕಲರು ಪಾಪ ಓಡಾಡಿ ಮಾಡೋದಕ್ಕಾಗೋದಿಲ್ಲ. ಓಡಾಡಿ ಬ ಅಲ್ಲಿ ಹೊರಗಡೆಯಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ಬಸ್ಸಿಂದ ಹತ್ತಿ ದೂರ ದೂರ ಹೋಗಿ ಕೆಲಸ ಮಾಡಿ ಸಂಪಾದನೆ ಮಾಡೋಕ್ಕಾಗಲ್ಲ.
ಹ್ಮ್
ಹಾಗಾಗಿ ಮಕ್ಕಳಿಗೆ ಅನುಕೂಲ ಆಗಲಿ ಅಂತಂದ್ಬಿಟ್ಟು ಇವಾಗ ವಿಶೇಷ ಚೇತನ ವಸತಿ ನಿಲಯವನ್ನು ಪ್ರಾರಂಭ ಮಾಡಿದ್ರು.
ಅಂದ್ರೆ ಅಂಗವಿಕಲ ಮಕ್ಕಳಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆನೂ ಮಾಡಿದ್ದೀರಾ, ಹೋಗ ಬರೋದಕ್ಕೆ ಬಸ್ ವ್ಯವಸ್ಥೆನೂ ಇದೆ.
ಹೋಗೋ ಅಂದರೆ ಬುದ್ಧಿಮಾಂದ್ಯರಿಗೆ ಬಸ್ ವ್ಯವಸ್ಥೆ ಇದೆ, ಅಂಗವಿಕಲರ ಮಕ್ಕಳಿಗೂ ವ್ಯವಸ್ಥೆ ಇದೆ.
ಹಾ, ಅದು ಸಪ್ರೇಟ್.
ಮಾಗಡಿ ರೋಡ್ ತಾವರೆಕೆರೆಯಲ್ಲಿ, ತಾವರೆಕೆರೆ ಹತ್ರ ಮೇಟಿಪಾಳ್ಯ ಅನ್ನೋ ಗ್ರಾಮದ ಹತ್ರ ವೃದ್ಧಾಶ್ರಮ ಅನ್ನೋದು ಸಾಯಿ ಸ್ನೇಹಧಾಮ ವೃದ್ಧಾಶ್ರಮ ಇರುತ್ತೆ.
ಹ್ಮ್ ಅದನ್ನು ರಾಮಪ್ರಸಾದ್ ಗುರೂಜಿಯವರು.
ಹೌದು, ಗುರು ರಾಮಪ್ರಸಾದ್ ಗುರೂಜಿಯವರೇ ಸ್ಥಾಪನೆ ಮಾಡಿದ್ದು.
ಹ್ಮ್
ಹೀಗೆ ಎಷ್ಟೋ ಜನ ಮಕ್ಕಳು ಮದುವೆ ಆದಮೇಲೆ ಆಗಲಿ ಅಥವಾ ಕೆಲವರಿಗೆ ಮಕ್ಕಳಿರೋದಿಲ್ಲ, ಕೆಲವರಿಗೆ ಮದುವೆ ಆದಮೇಲೆ ಮಕ್ಕಳ ತಂದೆ ತಾಯಿ ನೋಡ್ಕೊಳ್ಳೋಕೆ ಶಕ್ ಕಷ್ಟ ಆಗುತ್ತೆ, ಮನೆಯಲ್ಲಿ ತುಂಬ ಅನಾನುಕೂಲಗಳಾಗತ್ತೆ.
ಹ್ಮ್ ಹ್ಮ್
ಹಾಗಾಗಿ ಕೆಲವರು ಅವರ ಅವ್ರ ಪಾಡಿಗೆ ಅವ್ರು ಬಂದುಬಿಟ್ಟಿರ್ತಾರೆ. ಅಂದರೆ ನಾವು ಯಾರನ್ನೂ ಮಕ್ಕಳಿರುವಂಥದ್ದನ್ನ ತಗೊಳ್ಳಲ್ಲ.
ಹ್ಮ್
ಏನಿದ್ರೂ ಪೊಲೀಸು ಕಡೆಯಿಂದ ಅವರು ಬರುತ್ತೆ, ಎಲ್ಡರ್ಸ್ ಹೆಲ್ಪ್ಲೈನಿಂದ ಬರೋರು, ಅಥವಾ ದಾರಿಯಲ್ಲಿ ಬಿಟ್ಟಿರೋರು, ಅಥವಾ ಬ್ರಹ್ಮಚಾರಿಗಳು, ಮದುವೆ ಆಗದೆ ಇರೋರು ಇರ್ತಾರೆ, ಮಕ್ಕಳಿಲ್ಲದೆ ಇರೋರು ಇರ್ತಾರೆ.
ಹ್ಮ್ ಹ್ಮ್
ಅಂಥವ್ರನ್ನ ಮಾತ್ರ ನಾವು ವೃದ್ಧಾಶ್ರಮಕ್ಕೆ ಸೇರಿಸ್ಕೊಳ್ತೀವಿ.
ಈಗ ಎಷ್ಟು ಜನ ಇದ್ದಾರೆ ಮೇಡಮ್ ವೃದ್ಧಾಶ್ರಮ?
ಈಗ ಅರವತ್ತಕ್ಕೂ ಮೇಲೆ ಹೆಚ್ಚಿನ ಜನ ವೃದ್ಧರು ಇದ್ದಾರೆ ಅಲ್ಲಿ.
ಈ ಇದು ಅಂಗವಿಕಲ ಎಲ್ಲ ಮಕ್ಕಳು ಅಂತಂದ್ರೆ ಅಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಮೇಡಮ್?
ಅಲ್ಲಿ ನೂರ ಅರವತ್ತಕ್ಕಿಂತ ಹೆಚ್ಚಿನ ಮಕ್ಕಳು, ಕಿವಿ ಕೇಳದೆ ಇರುವಂಥ ಮಕ್ಕಳು, ಶ್ರವಣ ದೋಷ ಇರುವಂಥ ಮಕ್ಕಳು ನೂರ ಅರವತ್ತಕ್ಕೂ ಹೆಚ್ಚಿದ್ದಾರೆ.
ಕಿವಿ ಕೇಳದೆ ಇರುವಂತ ನೂರ ಓ
ಇಲ್ಲಿ ಬೆಂಗಳೂರಲ್ಲಿ ನೂರ ಅರವತ್ತಕ್ಕೂ ಹೆಚ್ಚಿನ ಮಕ್ಕಳಿದ್ದಾರೆ.
ಹಾ,
ಮತ್ತು ಕೆ ಜಿ ಎಫ್ ಜಿಲ್ಲೆಯ ಬಂಗಾರಪೇಟೆಯಲ್ಲಿ ಎಪ್ಪತ್ತೆರಡು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ, ಅದು ವಸತಿಯುತ ವಿದ್ಯಾಭ್ಯಾಸ ಮತ್ತು ಉಚಿತ ಊಟದ ವ್ಯವಸ್ಥೆಯನ್ನು ಕೊ ಮಾಡಿಸ್ಕೊಟ್ಟಿದ್ವಿ.
ಇದು ಕೂಡ ಈ ಗುರೂಜಿಯವರೇ ಅಲ್ಲೊಂದು ಭಾಗ ಮಾಡಿದ್ದಾರೆ.
ಹೌದು, ಗುರೂಜಿಯವರು ಅಲ್ಲಿ ಮಾಡಿದ್ದಾರೆ.
ಹ್ಮ್
ಕೋಲಾರ ಜಿಲ್ಲೆಯಲ್ಲೂ ಇದೆ, ಬೆಂಗಳೂರಲ್ಲೂ ಇದೆ. ಬೆಂಗಳೂರು ರೂರಲ್ ಅರ್ಬನ್ನಲ್ಲಿ ಅಂದರೆ ಅದು ಅರ್ಬನ್ನಿಗೆ ಸೇರುತ್ತೆ ತಾವರೆಕೆರೆ, ಅಲ್ಲಿ ಇದೆ, ಇಲ್ಲಿ ಇದೆ.
ಹ್ಮ್ ಅಂದ್ರೆ
ಸುಮಾರು ಆರು ಪಾ ಪ್ರಾಜೆಕ್ಟ್ಸ್ ನಡೆಯುತ್ತೆ. ಮತ್ತು ಇದ್ರ ಮಧ್ಯದಲ್ಲಿ ಈ ಮುದುಕರನ್ನ ಅಂದರೆ ವೃದ್ಧರನ್ನ ನೋಡ್ಕೊಳ್ಳೋದಕ್ಕೆ ಯಾರಿಗೂ ಬರಲ್ಲ, ಪೇಷನ್ಸ್ ಇರಲ್ಲ, ಸಂಯಮ ಅನ್ನೋದಿರಲ್ಲ.
ಹ್ಮ್ ಹ್ಮ್
ಅಂಥವ್ರಿಗೆ ಎನ್ I S T ಅಂತ ಸಾಮಾಜಿಕ ಈ ನಮ್ಮ ಹಿರಿಯ ಚೇತನರಿಗೆ ಹೇಗೆ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಜೀರಿಯಾಟ್ರಿಕ್ ಕೋರ್ಸ್ ಅನ್ನೋದನ್ನ ಎರಡು ವರ್ಷದಿಂದ ನಡೆಸ್ಕೊಡ್ತಾ ಇದ್ದೀವಿ.
ಹ್ಮ್ ಅಂದ್ರೆ ಯಾವ ತರ ನೋಡ್ಕೋಬೇಕು, ಹೇಗೆ ಅನ್ನೋದನ್ನ ಕೋರ್ಸ್ ಮಾಡಿಸ್ತಾ ಇದ್ದಾರೆ.
ಯಾವ ಥರ ನೋಡ್ಕೋಬೇಕು, ಅವ್ರಿಗೆ ಹೇಗೆ ನೋಡ್ಕೋಬೇಕು, ಅವ್ರ ಮನಸ್ಸ ಮನಸ್ಥಿತಿ ಹೆಂಗಿರುತ್ತೆ, ಅವ್ರ ವಿದ್ಯಾಭ್ಯಾ ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ಟು ಆ ಹುಡುಗರನ್ನ ತಯಾರು ಮಾಡಿ ಅವ್ರನ್ನ ಹೇಗೆ ಮುದುಕರನ್ನ ನೋಡ್ಕೊಳ್ಬೇಕು, ಎಷ್ಟು ಅಫೆಕ್ಷನ್ ತೋರಿಸ್ಬೇಕು, ಅವ್ರನ್ನ ಹೇಗೆ
ಹ್ಮ್ ಹ್ಮ್ ಕೇರ್ ಮಾಡಬೇಕು.
ಶುಚಿಯಾಗಿ ಇಟ್ಕೋಬೇಕು, ಆಹಾರ ವಿಹಾರಗಳು ಹೆಂಗಿರಬೇಕು, ಅವ್ರಿಗೆ ಯೋಗ ಇದು ಮೆಡಿಟೇಷನ್ನು ಎಲ್ಲ ಹೇಳಿಸ್ಕೊಡ್ಬೇಕು, ಅವ್ರಿಗೆ ಟೈಮ್ ಟೈಮ್ಗೆ ಔಷಧಿ ತಗೊಳ್ತಾ ಇದ್ದಾರಲ್ಲ ಅಂತ ಚೆಕ್ ಮಾಡಬೇಕು.
ಹ್ಮ್
ಅವ್ರ ಮ ಕೆಲವರು ಸ್ನಾನಗಳು ಮಾಡೋಕ್ಕೆ ಬರೋದಿಲ್ಲ, ಬಟ್ಟೆ ಇದು ಮಾಡ್ಕೊಳಕ್ಕೆ ಬರಲ್ಲ, ಆ ಥರದ್ದೆಲ್ಲ ಮಾಡುವಂಥ ಇದಕ್ಕೆ ಕಾರ್ಯಕ್ರಮಕ್ಕೆ ನಾವು ಹಿರಿಯ ನಾಗರಿಕರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಮೂರು ತಿಂಗಳ ಒಂದು ಕೋರ್ಸ್ ಮಾಡಿಸ್ತಾ ಇದ್ದೀವಿ.
ಒಂದು ಕೋರ್ಸ್ ಮಾಡ್ತಾ ಇದ್ದಾರೆ,
ಈಗಾಗಲೇ ಮೂರು ಬ್ಯಾಚು ಅಂದರೆ ಎಪ್ಪತ್ತೈದು ಜನ ಹೊರಗಡೆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ್ದಾರೆ. ಇದು ಭಾರತ ಸರ್ಕಾರದಿಂದ ನಮ್ಗೆ ಕೊಟ್ಟಿರುವಂಥ ಪ್ರಾಜೆಕ್ಟು.
ಪ್ರಾಜೆಕ್ಟ್. ಹ್ಮ್
ಸುಮಾರು ಹನ್ನೊಂದು ಇಂಡಿಯಾದಲ್ಲೆಲ್ಲ ಹನ್ನೊಂದು ಕಡೆ ಪ್ರಾಜೆಕ್ಟ್ ಇದೆ.
ಹ್ಮ್
ಇದು ಮೊದಲನೇ ನಮ್ಮ ಬೆಂಗಳೂರು ಡಿಸ್ಟ್ರಿಕ್ಟಲ್ಲಿ ಇದು ಫಸ್ಟ್ ಪ್ರಾಜೆಕ್ಟು.
ಹ್ಮ್
ಇಲ್ಲಿ ನಾವು ಕೊಡೋ ಸರ್ಟಿಫಿಕೇಟ್ ಏನು ಕೆಲಸಕ್ಕೆ ಬರಲ್ಲ, ಭಾರತ ಸರ್ಕಾರದಿಂದಲೇ ಇವರಿಗೆ ಸರ್ಟಿಫಿಕೇಟ್ ಕೊಡ್ತಾರೆ.
ಸರ್ಟಿಫಿಕೇಟ್. ಹ್ಮ್
ಇವರು ಹೊರದೇಶಕ್ಕೂ ಹೋಗ್ಬೋದು, ಈ ಊರಲ್ಲೂ ಬೆಂಗಳೂರು ಹೊರಗಡೆಗಳಲ್ಲಿ ಅವ್ರ ಮನೆಯಲ್ಲಿರೋ ವೃದ್ಧರನ್ನು ನೋಡ್ಕೊಬಹುದು, ಹೊರಗಡೆ ಹೋಗಿ ಕೆಲಸನೂ ಮಾಡ್ಕೊಳ್ಬಹುದು.
ಹೊರಗಡೆ ಹೋಗಿ ಕೆಲಸನೂ ಮಾಡ್ಬೋದು.
ಅವರು ಉದರ ಪೋಷಣೆನೂ ಆಗುತ್ತೆ, ವೃದ್ಧರನ್ನ ಮನೇಲಿ ನೋಡ್ಕೊಳ್ಳೋರು ಮನೆಯಲ್ಲಿ ಮನೆಯಲ್ಲಿ ನೋಡ್ಕೊಳ್ಳೋದು ಹೇಗೆ, ಅವ್ರ ಮನಸ್ಥಿತಿ ಏನು, ಅವ್ರಿಗೆ ಯಾವ ಥರ ನಾವು ಅವ್ರಿಗೆ ಯಾವ ಥರ ನಾವು ಸ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಅಂದರೆ ಅವ್ರಿಗೆ ತಿಳಿಸ್ಕೊ ತಿಳಿಸ್ಕೊಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.
ಹ್ಮ್ ಮೇಡಮ್, ಈಗ ನೀವು ಹೇಳಿದ್ರಲ್ಲ, ಈ ಟ್ರೈನಿಂಗ್ ಮಾಡಿದವ್ರಿಗೆ ಸರ್ಟಿಫಿಕೇಟ್ ಕೊಡ್ತಾರೆ ಅಂದ್ರೆ, ಟ್ರೈನಿಂಗ್ ಮಾಡಿದವರು ಬೇರೆ ಕಡೆ ಎಲ್ಲಾದರೂ ನಿಮ್ಮ ಥರ ವೃದ್ಧಾಶ್ರಮಗಳು ವೃದ್ಧಾಶ್ರಮಗಳಲ್ಲಿ ಹೋದ್ರೆ ಅಲ್ಲಿ ಸಂಬಳ ಕೊಡ್ತಾರ ಮೇಡಮ್?
ಹ್ಞೂ ಹೋಗ್ಬೋದು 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 ಹೋಗು ಸಂಬಳ ಕೊಡ್ತಾರೆ ಅವ್ರಿಗೆ, ನಮ್ಮಲ್ಲೂ ಕೊಡ್ತೀವಿ.
ನಿಮ್ಮಲ್ಲೂ ಕೊಡ್ತಾ ಇದ್ದೀರಾ ಮೇಡಮ್? ಎಷ್ಟೆಷ್ಟು ಕೊಡ್ತಾ ಇದ್ದೀರಾ? ಏನು?
ನಮ್ಮ ನಮ್ಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀವಿ.
ಓ, ಆ ಥರ ಬಂದು ಟ್ರೈನಿಂಗ್ ತಗೊಂಡವ್ರು ಮಾತ್ರ ಸೇರಿಸ್ಕೊಂಡು ಕೊಡ್ತೀರಾ?
ಹೌದು ಹೌದು
ಮೇಡಮ್, ಈಗ ಇದಕ್ಕೆ ಯಾರು ಸೇರ್ಬೋದು ಅಂದ್ರೆ ನಿಮ್ಮನ್ನ ಸಂಪರ್ಕ ಮಾಡ್ಬೋದು ಮೇಡಮ್?
ಹೌದು
ಯಾರು ಈ ಥರ ವಾಲಂಟಿಯರ್ ಆಗಿ ಸರ್ವಿಸ್ ಮಾಡೋ ಮನೋಭಾವ.
ಹೌದು. ಅಂದರೆ ಹದಿನೆಂಟು ವಯಸ್ಸಾಗಿರಬೇಕು, At least S S L C pass ಆಗಿರಬೇಕು.
ಹಾಂ ಹಾಂ,
S S L C ಪಾಸಾಗಿ P U C ಆಗಿದ್ರೂ ಪರವಾಗಿಲ್ಲ, ಡಿಗ್ರಿ ಆಗಿದ್ರೂ ಪರವಾಗಿಲ್ಲ, ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗಡೆ ಇರುವಂತಹ ಫಲಾನುಭವಿಗಳನ್ನು ನಾವು ಸೇರಿಸ್ಕೊಂಡು ಅವ್ರಿಗೆ ವಿದ್ಯಾಭ್ಯಾಸನ ಕೊಟ್ಟು ಅವರಿಗೆ ತಯಾರಿ ಮಾಡಿ, ಮತ್ತು ಯಾವ ಎರಡು ತಿಂಗಳು ಅವರಿಗೆ ಥಿಯರಿ ಹೇಳ್ಕೊಡ್ತೀವಿ.
ಕೆಲಸ ಕೊಡ್ತೀರಾ?
ಪ್ರಾಕ್ಟಿಕಲ್ ನಮ್ಮಲ್ಲಿ ಆಗಿರುತ್ತೆ ನಮ್ಮ ಆಶ್ರಮದಲ್ಲಿ. ಹೊರಗಡೆ ಮೆಡಿಕಲ್ ಕಾಲೇಜ್ಗಳಲ್ಲಾಗಲಿ ಅಥವಾ ಆಸ್ಪತ್ರೆಗಳಲ್ಲಾಗಲಿ ಆಗಲಿ ಕಳಿಸಿ ಅವ್ರಿಗೆ ಒಂದು ತಿಂಗಳು ಅವ್ರಿಗೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಿಸಿ ಅವ್ರಿಗೆ ಏನೇನು ಮಾಡಬೇಕು ವೃದ್ಧರಿಗೆ ಅಂತಂದ್ಬಿಟ್ಟು ಎಲ್ಲ ಅರ್ಥ ಮಾಡಿಸಿ ಆಮೇಲೆ ಅವ್ರಿಗೆ
ಪ್ರಾಕ್ಟಿಕಲ್ ಉದ್ಯೋಗ ಕೊಡ್ತೀವಿ,
ಉದ್ಯೋಗಕ್ಕೆ ಹೋಗ್ಬೋ ಹೋಗಬೇಕಾಗಿದೆ, ಹೋಗ್ಬೋದು ಅಂತ ಎಲಿಜಿಬಿಲಿಟಿ ಇದೆ ಅಂದ್ಬಿಟ್ಟು ಅವ್ರಿಗೆ ಸರ್ಟಿಫಿಕೇಟು ತರಿಸ್ಕೊಡ್ತೀವಿ ನಾವು.
ಎಲಿಜಿಬಲ್.
ಕಾರ್ಯಕ್ರಮ ಸರ್ಕಾರ ಏನಕ್ಕೆ ಹಮ್ಮಿಕೊಂಡಿದೆ ಅಂತಂದರೆ, ಮನೆಯಲ್ಲಿ ಮದುವೆ ಆದಮೇಲೆ ವೃದ್ಧರನ್ನ ನೆಗ್ಲೆಕ್ಟ್ ಮಾಡ್ತಾರೆ, ಅವ್ರಿಗೇನು ಹೇಳಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಆಶ್ರಮಕ್ಕೆ ಸೇರಿಸ್ತಾರೆ.
ಹೌದು, ನೆಗ್ಲೆಕ್ಟ್ ಮಾಡಿ ವೃದ್ಧಾಶ್ರಮ ಸೇರ್ತಾರೆ.
ವೃದ್ಧಾಶ್ರಮಗಳು ಕಮ್ಮಿ ಆಗಿ ಅವರ ಮನಸ್ಥಿತಿಗಳನ್ನು ಬದಲಾವಣೆ ಮಾಡಿ ಅವ್ರಿಗೂ ಒಂದು, ಏಕೆಂದರೆ ಅವ್ರನ್ನ ಸರಿಯಾಗಿ ಗಮನಿಸದೇ ಇದ್ದರೆ ಅವ್ರಿಗೆ ಅಲ್ಝಮೈರ್ಸ್ ಡಿಸೀಸ್ ಬರ್ಬೋದು.
ಬದಲಾವಣೆ ಆಗಿ.
ಅಂದರೆ ಮನ್ ಮಾತಾಡ್ದೇ ಒಂದು ಕಡೆ ಇದ್ಬಿಟ್ರೆ ಏನು ಜ್ಞಾಪಕ ಇರಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಅದೊಂದು ಕಾಯಿಲೆ ಆಗುತ್ತೆ.
ಹ್ಮ್
ಅಲ್ಝಮೈರ್ಸ್ ಅಂತಂದರೆ ಅವ್ರಿಗೆ ಏನು ನೆನಪೇ ಇರಲ್ಲ, ಆ ಥರ ಕಾಯಿಲೆಗೆ ಬಂದು ಬರುತ್ತೆ.
ಹ್ಮ್
ಅದಕ್ಕೆ ಕೆಲವ್ರಿಗೆ ಅನಾನುಕೂಲ ಇರುತ್ತೆ, ಕೆಲವರು ಅಮೇರಿಕಾದಲ್ಲಿರ್ತಾರೆ, ಇನ್ನೆಲ್ಲೋ ಇರ್ತಾರೆ, ತಂದೆ ತಾಯಿನ ಕರ್ಕೊಂಡು ಹೋಗೋಕ್ಕಾಗಲ್ಲ, ನೋಡ್ಕೊಳ್ಳೋಕ್ಕಾಗಲ್ಲ ಅನ್ನೋರಿಗೆ ಹೋಗಿ ಇವ್ರು ಸೇವೆ ಮಾಡ್ಬೋದು.
ಹ್ಮ್
ಶ್ರವಣ ದೋಷವುಳ್ಳ ಮಕ್ಕಳಿಗೆ ಪೂರ್ವ ಪ್ರಾಥಮಿಕ ಶಾಲೆಯಿಂದ ಹತ್ತನೇ ತರಗತಿಯವರೆಗೆ ಶಾಲೆ ನಡೆಸ್ತಾ ಇದ್ದೀವಿ.
ಹಾಂ,
ಈಗಾಗಲೇ ಸುಮಾರು ಜನ ಹತ್ತನೇ ಕ್ಲಾಸ್ ಪಾಸಾಗಿ ಹೊರಗಡೆ ಹೋಗಿದ್ದಾರೆ.
ಹ್ಮ್
ಅಂಥವರಿಗೆ ಅಂಥವ್ರು ಸುಮಾರು ವಿದ್ಯುತ್ ಕೆ ಇ ಬಿನಲ್ಲಾಗಲಿ, ಯೂನಿವರ್ಸಿಟಿಲಿ, ಬಿ ಇ ಎಮ್ ಎಲ್ಲಲ್ಲಿ ಸುಮಾರು ಸರ್ಕಾರ ಸರ್ಕಾರೇತರ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಒಳ್ಳೆ ಜಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಉದ್ಯೋಗ ಸಿಗುತ್ತೆ.
ಅದು ಉದ್ಯೋಗ ಸಿಗುತ್ತೆ ಅವ್ರಿಗೆ. ಇದು ನಮ್ಮದು ಟೆಂತ್ ಆದರೆ ನಾರ್ಮಲ್ ಡಿಗ್ರಿಗೆ ಈಕ್ವಲ್ ಅವರು.
ಓ, ನಿಮ್ಮಲ್ಲಿ ಟೆಂತ್ ಮಾಡ್ಕೊಂಡ್ರೆ ಈ ತರ ಸಮಸ್ಯೆ
ಅಲ್ಲ, ಅವ್ರಿಗೆ ಅಷ್ಟು ಸರ್ಕಾರದಲ್ಲೇ ಐದು ಪರ್ಸೆಂಟ್ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ.
ಎಲಿಜಿಬಿಲಿಟಿ. ಹ್ಮ್
ಹಾಗಾಗಿ ಅವರು ಇದಾದಮೇಲೆ ಟೆಕ್ನಿಕಲ್ ಟ್ರೈನಿಂಗ್ ಕೋರ್ಸ್ ಮಾಡಿಕೊಂಡು ಕೆಲಸಗಳಿಗೆ ಸೇರಿಕೊಳ್ತಾರೆ. ಸೇರಿಕೊಂಡು ಅವ್ರ ಜೀವನನ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಬಿ ಇ ಎಮ್ ಎಲ್ಲಲ್ಲೂ ಇದ್ದಾರೆ, ಈ ಕೆ ಇ ಬಿಲಿದ್ದಾರೆ, ಈ ಸುಮಾರು ಜಾಗದಲ್ಲಿ ಇದ್ದಾರೆ.
ಹಾಂ,
ಯಾಕೆಂದರೆ ಆಗಸ್ಟ್ ಫಿಫ್ಟೀನ್ತ್ ಬಂದರೆ ಸುಮಾರು ಎಂಬತ್ತರಿಂದ ನೂರು ಜನ ಮಕ್ಕಳು ಬಂದು ಅವರೇ ಆಚರಣೆ ಮಾಡೋದಕ್ಕೆ ಆಚರಣೆ ಮಾಡಿ ನಮ್ಮ ಜೊತೆ ಸೇರಿ ಹೋಗ್ತಾರೆ.
ಐ
ನಮ್ಮಲ್ಲಿಗೆ ಬರುವಂಥ ಭಕ್ತಾದಿಗಳು
ಭಕ್ತಾದಿಗಳು.
ಸಹಾಯಧನ ನೀಡುವಂಥ ಜನಗಳು ಬರ್ತಾರೆ.
ಹ್ಮ್
ಅಂತಹ ದನಗಳು ಇದು ಜನಗಳು ಬಂದಾಗ ನಮ್ಮ ದೇವಸ್ಥಾನದಲ್ಲಿ ಬರುವಂಥ ಜನ ಆಗಲಿ, ಹೊರಗಡೆಯಿಂದ ಬರುವಂಥ ಜನ ಆಗಲಿ, ಸಹಾಯಹಸ್ತವನ್ನು ನೀಡಿ ಈ ಪ್ರಾಯೋಜನಗಳನ್ನು ನಡೆಸೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹ್ಮ್
ಅವರು ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಕಾಕಡಾರತಿ, ಕಾಕಡಾರತಿ ಅಂದರೆ ಬೆಳಗ್ಗೆ ಭಗವಂತನನ್ನು ಎಬ್ಬಿಸುವಂಥ ಕಾರ್ಯಕ್ರಮ ಕಾಕಡಾರತಿ ಮಾಡ್ತೀವಿ.
ಕಾರ್ತಿ. ಹ್ಮ್ ಹ್ಮ್
ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಆರತಿ ಮಾಡ್ತೀವಿ.
ಮಧ್ಯಾಹ್ನ.
ಸಾಯಂಕಾಲ ಧೂಪಾರತಿ ಅಂದರೆ ಸೂರ್ಯ ಮುಳುಗೋ ಟೈಮ್ನಲ್ಲಿ ಧೂಪಾರತಿ ಮಾಡ್ತೀವಿ.
ಹ್ಮ್
ಸಾ ಮತ್ತು ರಾತ್ರಿ ಒಂಬತ್ತು ಗಂಟೆಗೆ ಶೇಜಾರತಿ ಅಂತ ಮಾಡ್ತೀವಿ.
ಅಂದ್ರೆ ಶಿರಡಿಲಿ ಏನ್ ನಡೀತಾ ಅದೇ ರೀತಿ ಇಲ್ಲಿ ನಡೀತಾ.
ಆ ಶಿರಡಿನಲ್ಲಿ ಹೇಗೆ ನಡೀತೋ ಅದೇ ಥರ ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ಹ್ಮ್
ಮತ್ತು ವಿಶೇಷ ದಿನಗಳಲ್ಲಿ ವಿಶೇಷವಾಗಿ ಪೂಜೆಗಳನ್ನು ಸಲ್ಲಿಸ್ತೀವಿ.
ಇಲ್ಲಿ ಡೈಲಿ ಅನ್ನಪ್ರಸಾದ,
ಆ ದಿನ ಪ್ರತಿದಿನ ಅನ್ನ ಪ್ರ ನೈವೇದ್ಯ ಇರುತ್ತೆ, ಅನ್ನ ಪ್ರಸಾದಗಳನ್ನು ಹಂಚ್ತೀವಿ ನಾವು.
ಪ್ರತಿದಿನ ಎಷ್ಟು ಜನಕ್ಕೆ ಅನ್ನಪ್ರಸಾದ ಇಲ್ಲಿ ಕೊಡ್ತಾ ಇದ್ದಾರೆ?
ಪ್ರತಿದಿನ ದಿನ ಬರುವಂಥ ಜನಗಳಿಗೆ ಒಂದು ನೂರು ನೂರೈವತ್ತು ಜನ ಬರ್ತಾರೆ.
ಹ್ಮ್
ಗುರುವಾರದಲ್ಲಿ ಮತ್ತು ವಿಶೇಷ ದಿನಗಳು ಗುರುವಾರದಲ್ಲಿ ಒಂದು ಸಾವಿರ ಎರಡು ಸಾವಿರ ಜನ ಬರ್ತಾರೆ.
ಹ್ಮ್
ವಿಶೇಷ ದಿನಗಳಲ್ಲಿ ಹತ್ತು ಹದಿನೈದು ಸಾವಿರ ಜನ ಬರ್ತಾರೆ.
ಓ,
ಆ ಥರ ಟೈಮ್ನಲ್ಲಿ ಹೆಚ್ಚಿನ ಅಡುಗೆ ಹೆಚ್ಚು ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಅಡುಗೆಯನ್ನು ಮಾಡಿಸಿ ಎಲ್ಲರಿಗೂ ದಾನ ಮಾಡುವಂತಹ ಕಾರ್ಯಕ್ರಮ ನಮ್ಮ ಗುರೂಜಿಗಳಿದ್ದಾಗಲಿಂದ ಹಮ್ಮಿಕೊಂಡಿದ್ದೀವಿ,
ಅವಾಗಿಂದ ಈಗಲೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾ
ಶಿರಡಿ ಸಾಯಿಬಾಬಾ ದೇವಸ್ಥಾನ ಆದಾಗ್ಲಿಂದ ಹೆಚ್ಚಿನ ಬೇಕಾದಷ್ಟು ಜನ ಭಕ್ತಾದಿಗಳು ಬಂದು ಅವರವರ ಕೋರಿಕೆಗಳನ್ನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಅವರ ಕೋರಿಕೆಗಳನ್ನು ಈಡೇರಿಸಬೇಕು ಅಂತ ಬೇಡ್ಕೊಂಡಿದ್ದಾರೆ. ಕೆಲವರಿಗೆ ಮದುವೆ ಆಗದೆ ಇರೋರಿಗೆ ಮದುವೆ ಆಗಿದೆ, ಮಕ್ಕಳು ಆಗೋದೇ ಇಲ್ಲ ಅಂತ ಡಾಕ್ಟ್ರ್ ಹೇಳಿದರು.
ಹ್ಮ್
ಆಗ ನಮ್ಮ ಗುರುಗಳು ಇಲ್ಲಮ್ಮ ಆಗತ್ತೆ, ಎಷ್ಟು ದಿವಸದೊಳಗಡೆ ಹೋಗಿ ಅಂತ ಹೇಳಿದ್ರು. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನೀವು ಭಗವಂತನ ಧ್ಯಾನ ಮಾಡಿ, ದಿನಕ್ಕೆ ಇಷ್ಟು ಧ್ಯಾನ ಮಾಡಿ, ಭಗವಂತ ನಿಮ್ಮ ಜೊತೆ ಇದ್ದಾನೆ, ಎಲ್ಲ ಮಾಡಿಕೊಡ್ತಾನೆ ಅಂತಂದರೆ ಅವರಿಗೆ ಮಗುನೂ ಆಗಿದೆ. ಈ ವಿಷಯನ ಇವರು ಮೀಡಿಯಾದವರು ಬಂದಾಗ ಆ ಭಕ್ತಾದಿಗಳು ಹೇಳು ಹೇಳಿದ್ದಾರೆ, ಮಗುನೇ ಆಗಲ್ಲ ಅಂತ ಹೇಳಿದ್ರು ಡಾಕ್ಟ್ರು.
ಹ್ಮ್
ಆದರೆ ಯಾವ ಪ್ರಯತ್ನನೂ ಇಲ್ದಿರ ಮಗು ನಮ್ಗಾಗಿದೆ, ಇದು ಭಗವಂತನ ಕೃಪೆಯಿಂದ ಆಗಿದೆ, ನಮ್ಗಾಗದೆ. ಮಧು ಅಂತಂದ್ಬಿಟ್ಟು ಒಬ್ಬ ಹುಡುಗ ಇದ್ದ.
ಹ್ಮ್
ಆ ಹುಡುಗ I I ಟಿಗೆ ತರಬೇತಿಗೆ ಅಂತ ಬಂದಾಗ ಯಾರ ಮನೇಲಿ ಉಳ್ಕೊಳ್ಳೋಕೆ ಜಾಗ ಇರಲಿಲ್ಲ, ಏನೂ ಸಮಸ್ಯೆ ಇರಲಿಲ್ಲ.
ಅವ್ನಿಗೆ ಏನ್ ಸಮಸ್ಯೆ ಇತ್ತು ಮೇಡಮ್?
ಬಟ್ಟು ಬಡವರು, ಉಳ್ಕೊಳ್ಳಿಕ್ಕೆ ಮಾರ್ಗ ಇರಲಿಲ್ಲ.
ಹಾ ಹಾ
ಬಂದರು I I T ಆದಮೇಲೆ ಅವ್ರಿಗೆ ಸಾಫ್ಟ್ವೇರ್ ಕಂಪ್ನಿನಲ್ಲಿ ಕೆಲಸ ಸಿಕ್ತು.
ಹಾ
ಅವರು ಬಂಗ್ಲೆ ಕಾರು ಎಲ್ಲ ತಗೊಂಡ್ರು. ನಮ್ಮ ಸಂಸ್ಥೆ ಸಂಸ್ಥೆ ಕೂಡ ದಾನ ಕೊಡ್ತಾ ಇರ್ತಾರೆ, ಈಗಲೂ ಕೊಡ್ತಾ ಇರ್ತಾರೆ.
ಈಗಲೂ ಕೊಡ್ತಾರೆ ಮೇಡಮ್? ಹ್ಮ್
ಈ ಇನ್ನು ಒಬ್ಬರು ಕಾರ್ತೀಕ್ ಅಂತಂದ್ಬಿಟ್ಟು ಒಂದು ಹುಡುಗ, ಅವರ ಅಜ್ಜಿ ತಾತ ಇಬ್ಬರು ಕುರುಡ್ರು, ಅವ್ರಿಗೆ ಇರೋದಕ್ಕೆ ಜಾಗನೇ ಇರಲಿಲ್ಲ.
ಹ್ಮ್
ಈಗ ದೇವಸ್ಥಾನದಲ್ಲಿ ಆ ಹುಡುಗ ಬಂದು ಸೇವೆ ಮಾಡ್ತಾ ಇದ್ದ, ನೀವು ನೋಡಿರ್ತೀರ.
ಹೌದೌದು.
ಸ್ಪೆಕ್ಸ್ ಹಾಕ್ಕೊಂಡು ಕೂತಿದ್ದ.
ಹಾಂ
ಆ ಹುಡುಗ ಏಳನೇ ಕ್ಲಾಸಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದ.
ಹ್ಮ್
ಗುರುಗಳೇನು ಮಾಡಿದ್ರು, ಅವ್ರು ನಮ್ಮ ಮಕ್ಕಳ ಜೊತೆನೇ ಅವನನ್ನು ಸ್ಕೂಲಿಗೆ ಕಳಿಸಿ ಓದಿಸಿ ಈಗ ಗೌರ್ಮೆಂಟ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರಾಗಿ ಕೆಲಸ ಮಾಡ್ತಾ ಇದ್ದಾನೆ.
ಹಾಂ ಓ
ಒಂದು ಕಾಲು ಲಕ್ಷದ ಮೇಲೆ ಸಂಬಳ ತಗೊಳ್ತಾ ಇದ್ದಾನೆ, ಚೆನ್ನಾಗಿದ್ದಾನೆ.
ಹಾಂ
ಇಲ್ಲಿ ಬಂದು ಪ್ರತಿ ವಾರ ಸೇವೆ ಮಾಡ್ತಾನೆ, ಅವನ ಕೈಲಾಗಿದ್ದ ಸೇವೆನ ಮಾಡ್ತಾ ಇರ್ತಾನೆ.
ಹ್ಮ್ ಓ
ತಂದೆ ತಾಯಿ ಇಲ್ಲದೆ ಇರುವಂಥ ಮಕ್ಕಳು, ಹೆಣ್ಣು ಮಕ್ಕಳು ಒಂದು ಆರು ಜನನ್ನ ಸಾಕಿದ್ವಿ.
ಹ್ಮ್
ಆರು ಜನಕ್ಕೂ ಬೇರೆ ಬೇರೆ ಕಡೆ ಮದುವೆ ಮಾಡಿಕೊಟ್ಟು, ಹೌದು ಮದುವೆ ಮಾಡಿಕೊಟ್ಟು ಮಕ್ಳುಗಳು ಆಗಿದೆ.
ನೀವೇ ಮದುವೆನ ಮಾಡಿಸಿದ್ದೀರ? ಹಾಂ
ಈಗಲೂ ಒಂದು ಹೆಣ್ಣು ಮಗುಗೆ ಅವರ ಅತ್ತೆ ಅವರು ತೀರ್ಕೊಂಡಿದ್ದಾರೆ.
ಹಾಂ
ಈಗಲೂ ಹೆಣ್ಮಗು ಒಂದು ಬಸ್ರಿ ಆಗಿದೆ.
ಹಾಂ
ಅಮ್ಮ ನನಗೆ ಯಾರೂ ಇಲ್ಲ ನೋಡ್ಕೊಳ್ಳೋರು ಅಂದರೆ, ಬಾ ಅಮ್ಮ ನಮ್ಮ ಮನೇಲಿರು, ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ನಾವು ಬೇಡ್ಕೊಳ್ತೀವಿ.
ಆಸ್ತಿ ಅಂತಸ್ತು ಮಾಡ್ಕೋಬೇಕು ಅನ್ನೋದು ಯಾವಾಗಲೂ ಬರಲೇ ಇಲ್ವಾ ಮೇಡಮ್?
ಆಸ್ತಿ ಅಂತಸ್ತು ಇದೆಯಲ್ಲ, ನಮ್ಗೆ ಯಾಕಿಲ್ಲ?
ಏನಿದೆ?
ಭಗವಂತನ ದೇವಸ್ಥಾನ ಇದೆ, ಮೂರು ಎಕರೆ ಇದರಲ್ಲಿ ಜಾಗ ಇದೆ, ಅಲ್ಲಿ ದೊಡ್ಡ ದೊಡ್ಡ ಮನೆಗಳು ಕಟ್ಟಿದ್ದೀವಿ ವೃದ್ಧರಿಗೆ ಎಲ್ಲರಿಗೂ.
ಹಾಂ ಓ, ಅದೇ ನಿಮ್ಮ.
ನಮಗೆ ವಯಸ್ಸಾದ್ಮೇಲೆ ಆಸ್ತಿ. ಇಲ್ಲಿ ಕೆಳಗಡೆ ಜಾಗ ಅಂತೂ ನಾವು ತಗೊಂಡ್ವಿ.
ಹ್ಮ್
ಬಟ್ ಅದರಲ್ಲಿ ಗುರುಗಳು ಏನು ಮಾಡಿದ್ರು, ಅಂಗವಿಕಲರಿಗೆ ಆಶ್ರಮ ಆಶ್ರಮ ಮತ್ತು ಇದ್ರದ್ದು ಎಂಥದ್ದು ಬುದ್ಧಿಮಾಂದ್ಯರಿಗೆ ಮಕ್ಳಿಗೆ ಶಾಲೆ, ಮೇಲೆ ಉಳ್ಕೊಳಕ್ಕೆ ಮಕ್ಳಿಗೆ ಒಂದೊಂದು ಮನೆ ಕಟ್ಸ್ಕೊಟ್ಟಿದ್ದೀವಿ.
ಹ್ಮ್
ನಮ್ಗೆ ಆಸ್ತಿ ಹಾಕಬೇಕು, ಆಸ್ತಿ ಇದ್ದರೆ ತೊಂದರೆ ಆಗುತ್ತೆ, ಇದು ಭಗವಂತನ ಆಸ್ತಿ ಅಂತ ಹೇಳ್ತಾರೆ ಗುರುಗಳು.
ಹಾಂ ಮೇಡಮ್, ಈಗ ಒಂದು ತಿಂಗಳಿಗೆ ಎಲ್ಲ ಮಕ್ಕಳ ಖರ್ಚು, ಶಿಕ್ಷಣ, ಊಟ, ತಿಂಡಿ ಎಲ್ಲ ಖರ್ಚು ಒಂದು ತಿಂಗಳಿಗೆ ಎಷ್ಟು ಬರ್ಬೋದು ಮೇಡಮ್ ನಿಮಗೆ?
ಸುಮಾರು ಎಂಟು ಹತ್ತು ಲಕ್ಷ ಬರ್ತದೆ.
ಒಂದು ತಿಂಗಳಿಗೆ?
ಹೌದು.
ಅದು ಬ- ದೇವಸ್ಥಾನದಿಂದ ಬರೋ ವರಮಾನದಿಂದನೇ ಆಗುತ್ತೋ ಅಥವಾ ಬೇರೆಯವರ ದಾನ ಧರ್ಮ?
ಇಲ್ಲ, ಖಂಡಿತ ಎಂಟು ಹತ್ತು ಲಕ್ಷ ವರಮಾನ ನಾವು ತಗೊಳಕ್ ಬರೋದಿಲ್ಲ ದೇವಸ್ಥಾನದಿಂದ.
ಯಾವ ದೇವಸ್ಥಾನದಲ್ಲೂ? ಹ್ಮ್
ಬಹುತೇಕ ಜನ ಭಕ್ತಾದಿಗಳು ಸಹಾಯ ಮಾಡ್ತಾರೆ. ಕೆಲವರು ಅಕ್ಕಿ ಬೇಳೆ ಕೊಡ್ತಾರೆ, ಕೆಲವರು ಇದು ಕೊಡ್ತಾರೆ.
ಹ್ಮ್
ನಮ್ಮ ದೇವಸ್ಥಾನದಿಂದ ಬರೋ ಇದು ದುಡ್ಡು ತರಕಾರಿಗೆ, ಕರೆಂಟ್ ಬಿಲ್ಲು, ನೀರು ಬಿಲ್ಲು ಇಂಥದಕ್ಕೆ ನಾವು ಕಟ್ಕೊಡ್ತೀವಿ. ಆಸ್ತಿನ ಮೇಲ್ಗಡೆ ಮಾಡಿಟ್ಕೋಬೇಕು, ಇಲ್ಲಲ್ಲ ಭೂಮಿ ಮೇಲೆ ಆಸ್ತಿ ಮಾಡಬಾರ್ದು, ಮೇಲ್ಗಡೆ ದೇವ್ರ ಹತ್ರ ಆಸ್ತಿ ಮಾಡಿಟ್ಕೋಬೇಕು.
ಹ್ಮ್
ನಮ್ಮ ಗುರುಗಳು ಒಂದೇ ಮಾತು ಹೇಳೋರು, ನಮ್ಮದು ಬ್ಯಾಂಕ್ ಇಲ್ಲಿಲ್ಲಮ್ಮ, ಮೇಲ್ಗಡೆ ಇದೆ, ಅಲ್ಲಿ ಆಸ್ತಿ ಮಾಡ್ಬೇಕು ನಾವು, ಇಲ್ಲಲ್ಲ ಆಸ್ತಿ ಮಾಡ್ಬೇಕು. ಇಲ್ಲಿ ಆಸ್ತಿ ಮಾಡಿದ್ರೆ ಬಿಟ್ಟು ಹೋಗ್ತೀವಿ.
ಹ್ಮ್
ಇವಾಗ ಆಶ್ರಮ ಮಾಡಿರ್ತೀವಿ, ಇಂಥವ್ರು ಆಶ್ರಮ ಮಾಡಿದ್ರು ನಾಲ್ಕು ಜನಕ್ಕೆ ಉಪಯೋಗ ಆಗ್ತಾ ಇದೆ ಅಂತ ಜನ ಹೇಳ್ತಾರೆ. ಅದು ನಮ್ಮ ಮನಸ್ಸಿಗೆ, ನಮ್ಮ ಮಕ್ಕಳಿಗೆ ನಾಳೆ ಅದು ಆಶೀರ್ವಾದ ಆಗುತ್ತೆ. ನಾವು ಆಸ್ತಿ ಮಾಡ್ಕೊಂಡು ನಾವು ಆಸ್ತಿನ ನಾವು ತಗೊಂಡೋಗೋಕ್ಕಾಗಲ್ಲ. ಇವಾಗ ಇವಾಗ ನಾವು ಸಮಾಜಕ್ಕೆ ಆಸ್ತಿ ಮಾಡಿದ್ರೆ ಸಮಾಜ ನಾಳೆ ನಾವಲ್ಲ ಇನ್ನೊಬ್ಬರಲ್ಲ ಮತ್ತೊಬ್ಬರು ನಡೆಸ್ಕೊಂಡು ಹೋಗೋ ಹೋಗ್ತಾರೆ ಮುಂದಕ್ಕೆ. ನಾಲ್ಕು ಜನಕ್ಕೆ ಉಪಯೋಗ ಅಂತ ಕೆಲಸ ಮಾಡಿದ್ರೆ ಅದೇ ಆಸ್ತಿ ನಮಗೆ. ಆಸ್ತಿ ಇಟ್ಕೊಂಡ್ರೆ ಇವ್ರ ಆಸ್ತಿ ಇದೆ ಅಂತ ನಮ್ಗೆ ಮರ್ಯಾದೆ ಬೇಡ, ನಮಗೆ ಭಕ್ತಿ ಬೇಕು, ನಮ್ಮ ಕೈಲಾಗಿರೋಂಥ ಸಹಾಯ, ನಮ್ಮ ಕೈಲಾದ ಸೇವೆ ಮಾಡಬೇಕು ಅಂತಂದ್ಬಿಟ್ಟು ಆವಾಗ್ಲಿಂದನೂ ಇವಾಗ ತನಕನೂ ಹಾಗೆ ನಡೀತಾ ಇದೆ.
ಪ್ರೀತಿ. ಮೇಡಮ್, ನಿಮ್ಮ ಮಗವರು ಯಾವುದೋ ಒಂದು ಉನ್ನತವಾದಂಥ ಕೆಲಸ.
ಕೆಲಸವನ್ನ ಮಾಡ್ತಿದ್ರು, ಅದನ್ನು ಕೂಡ ಬಿಟ್ಟು ಬಂದು ನಿಮ್ ಜೊತೆಗೆ ಕೈ ಜೋಡಿಸ್ಕೊಂಡು ಮಾಡ್ತಿದ್ದಾರೆ ಸೇವೆ ಜೊತೆಗೆ ಅಂತಂದ್ರೆ ಏನ್ ಕೆಲಸ ಮಾಡ್ತಿದ್ರು ಮೇಡಮ್ ಅವರು?
ಅವರು ಡೆಲ್ಲಿ ಡೆಲ್ ದೆಹಲಿನಲ್ಲಿ ಈ ಯು ಪಿ ಎಸ್ ಸಿ ಅಂತಂದರೆ I A S ಓದೋದಕ್ಕೆ ಮಕ್ಕಳಿಗೆ ಪಾಠ ಮಾಡ್ತಾಯಿದ್ರು, ಟೀಚಿಂಗು ಪೋಸ್ಟ್ ಮಾಡ್ತಾಯಿದ್ರು.
ಹಾಂ
ಬಿ ಇ ಮಾಡಿಕೊಂಡು ಮತ್ತು ಎಮ್ ಎ ಮಾಡಿಕೊಂಡು ಎಲ್ ಎಲ್ ಬಿ ಏನೋ ಓದ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಹಾಂ
ಅವರು ಗುರುಗಳ ಕಾಲವಾದ ನಂತರ ಅವ್ರು ಇಲ್ಲಿ ಬಂದು ಇನ್ನು ಅದು ಅಣ್ಣ ಒಬ್ಬನೇ ಅಣ್ಣ ಒಬ್ಬನೇ ನಮ್ಮ ಇದರಲ್ಲಿರೋದು.
ಹಾಂ ಹಾಂ
ಅಣ್ಣನ ಜೊತೆಗೆ ನಿಂತ್ಕೊಂಡು ಅವನನ್ನು ಸೇವೆ ಮಾಡ್ತಾ ಇದ್ದಾನೆ. ಸೇವೆ ಮಾಡಿ ಈ ವಿದ್ಯಾ ಎಜುಕೇಷನ್ ಇದರಲ್ಲಿ ಮಕ್ಕಳಿಗೆ ಪಾಠ ಮಾಡ್ಕೊಳ್ಳೋದು ಹೆಂಗೆ ಅಂದ್ಬಿಟ್ಟು ಇಲ್ಲಿರೋ ಶಿಕ್ಷಕರಿಗೆ ಬೋಧಿಸಿ ಒಳ್ಳೆ ಹೆಚ್ಚಿನ ಮಟ್ಟದಲ್ಲಿ ಶಿಕ್ಷಣ ಕೊಡಿಸಿ ಒಳ್ಳೆ ವಿದ್ಯಾಭ್ಯಾಸ ಕೊಡೋ ಥರ ಮಾಡ್ತಾ ಇದ್ದಾನೆ.
ಹಾಂ ಹ್ಮ್
ಸಮಾಜ ಸೇವೆನೂ ಮಾಡ್ತಾ ಇದ್ದಾನೆ.
ಹ್ಮ್
ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದಾನೆ.
ನಿಮ್ಗೆ ಎಷ್ಟು ಜನ ಮಕ್ಕಳು ಮೇಡಮ್ ಈಗ?
ನನಗೆ ನಾಲ್ಕು ಜನ ಮಕ್ಕಳಿದ್ದಾರೆ.
ನಾಲ್ಕು ಜನ ಮಕ್ಕಳಲ್ಲಿ ನಾಲ್ಕು ಜನ ಮಕ್ಕಳು ಇದಕ್ಕೆ ತೊಡಗಿಸ್ಕೊಂಡಿದ್ದಾರೆ ಮೇಡಮ್.
ಮೂರು ಜನ ಮಕ್ಕಳಿಲ್ಲ ಇಲ್ಲಿ ತೊಡಸ್ಕೊಂಡಿದ್ದೀವಿ.
ಇನ್ನೊಬ್ರು?
ಹಿರಿಯ ಮಗ ಬಂದ್ಬಿಟ್ಟು ವೃದ್ಧಾಶ್ರಮ ಮತ್ತು ಈ ಹಿರಿಯ ಚೇತನರಿಗೆ ಏನೇನಿದೆಯೋ ಒಂದು ಕಾರ್ಯಕ್ರಮ ನೋಡ್ಕೋತಾನೆ.
ಹಾಂ, ಅವ್ರ ಹೆಸರು ಮೇಡಮ್?
ಅವ್ರ ಹೆಸರು ಅರುಣ್ ರಾಮ್ ಪ್ರಸಾದ್ ಅಂತ.
ಓಕೆ ಮೇಡಮ್.
ಎರಡನೇ ಮಗ ಬಂದ್ಬಿಟ್ಟು ಗುರುಚರಣ್ ಅಂತ. ಅವನು ವಿಶೇಷ ಚೇತನ ಮಕ್ಕಳಿದಾರಲ್ಲ, ಕಿವುಡು ಮಕ್ಕಳು, ಶ್ರವಣ ದೋಷ ಇರೋ ಮಕ್ಕಳು, ಅವ್ರಿಗೆ ವಿದ್ಯಾಭ್ಯಾಸ ಶಿಕ್ಷಕರಿಗೆ ಹೇಗೆ ಪಾಠ ಮಾಡಬೇಕು ಅಂತ ಹೇಳಿಕೊಟ್ಟು ಈಗ ಎಸ್ ಎಸ್ ಎಲ್ ಸಿನಲ್ಲಿ ಉನ್ನತ ಮಟ್ಟದ ರಿಸಲ್ಟ್ಸ್ ಫಲಿತಾಂಶ ಬರೋ ಥರ ಮಾಡಿದ್ದಾನೆ.
ಹಾಂ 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 ಇನ್ನೊಬ್ರು ಮೇಡಮ್?
ಇನ್ನೊಬ್ಬರು ಅವ್ರ ಸ್ವಂತ ಅವನ ಅವನು ಇನ್ನೊಬ್ಬರು ಮಗಳು ಮಗಳು ಬುದ್ಧಿಮಾಂದ್ರೆ ಸ್ನೇಹ ಅಂತ, ಬುದ್ಧಿಮಾಂದ್ಯ ಮಕ್ಕಳ ಶಾಲೆನೂ ನೋಡ್ಕೋತಾಳೆ.
ಹಾಂ, ಮಗಳು. ಹಾಂ ಹಾಂ
ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದ್ದಾರೆ.
ಹ್ಞೂ
ಮತ್ತು ಅಂಗವಿಕಲರ ಹಾಸ್ಟೆಲ್ಲು ಹೆಣ್ಮಕ್ಳದ್ದಾದ್ರಿಂದ ಹೆಣ್ಮಗುನೇ ನೋಡ್ಕೊಳ್ತಾ ಇದ್ದಾರೆ.
ಹೆಣ್ಮಕ್ಳೇ ನೋಡಿ.
ಭಗವಂತ ಮಕ್ಕಳಿಗೆಲ್ಲ ಈ ಥರ ಒಳ್ಳೆ ಬುದ್ಧಿ ಕೊಟ್ಟಿರೋದು ನಮಗೆ ತುಂಬ ಸಂತೋಷ ಇದೆ.
ಹ್ಞೂ
ಒಬ್ಬ ಮಗನನ್ನು ಮಾತ್ರ ನಾವು ಇದು ಮಾಡಿಲ್ಲ. ಅವನು ಬಿಲ್ಡರ್, ಅವನು ಅಂದರೆ ಇದು ಸಿವಿಲ್ ಸರ್ವೀಸಸ್ ಮಾಡಿದ್ದಾನೆ.
ಹಾಂ ಹಾಂ
ಸೊಸೆ ಇಂಟೀರಿಯರ್ ಡಿಸೈನಿಂಗ್ ಮಾಡಿ ಇನ್ಫಾರ್ಮೇಷನ್ ಸೈನ್ಸ್ ಮಾಡಿದ್ದಾರೆ.
ಹಾಂ
ಅವ್ರ ಪಾಡ್ಗೆ ಅವರು ಜೀವನ ಮಾಡ್ಕೊಳ್ತಿದ್ದಾರೆ. ಜೊತೆಗೆ ನಮ್ಗೆ ಆದಾಗ ನಮಗೂ ಸಹಾಯ ಮಾಡ್ತಾ ಇದ್ದಾರೆ.
ಅವರು ಕೂಡ ಸಹಾಯ ಮಾಡ್ತಾರೆ.
ಹಾಂ, ಖಂಡಿತ ಮಾಡ್ತಾ ಇದ್ದಾರೆ.
ಈಗ ಹಲವಾರು ಜನಗಳ ಸಹಾಯದಿಂದ ನಡೀತಾ ಇರುವಂಥದ್ದು ಈ ಎಲ್ಲ.
ಮಕ್ಕಳೆಲ್ಲರೂ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಮಕ್ಕಳಾಗಲಿ ಸೊಸೆಗಳಾಗಲಿ ಎಲ್ಲರೂ ಕೋಆಪ್ರೇಟ್ ಮಾಡಿ ಮಾಡ್ತಾ ಇದ್ದಾರೆ ಕೆಲಸ.
ಹಾಂ ಹಾಂ ಅಂದ್ರೆ ನಿಮ್ಮ ಮನೆ ಪೂರ್ತಿ ಈ ಸಮಾಜ ಸೇವೆಗೆ ತೊಡಗಿಸ್ಕೊಂಡಿದೆ.
ಗುರುಗಳಿದ್ದಾಗಲಿಂದ.
ಹಾಂ, ಎಲ್ಲಿಯವರು ಮೇಡಮ್?
ನಾವು ಕೋಲಾರ ಜಿಲ್ಲೆಯಿಂದ ಬಂದಿರೋದು.
ಹಾಂ,
ಕೋಲಾರ ಜಿಲ್ಲೆಯವರೇ, ಕರ್ನಾಟಕದವರು ನಾವು.
ಇಲ್ಲಿ ಬೆಂಗಳೂರು ಬಂದು ಈ ಥರದ್ದು ಒಂದು
ಕೋಲಾರ ಜಿಲ್ಲೆನಲ್ಲೂ ಇದೆ, ಬೆಂಗಳೂರು ಜಿಲ್ಲೆನಲ್ಲೂ ಇದೆ.
ಕೋಲಾರದಲ್ಲಿ ಈ ಸೇವೆ ನಡೀತಾ ಇದೆ ಮೇಡಮ್.
ಹಾಂ, ನಡೀತಾ ಇದೆ.
ನಿಜವರೆಗೂ ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಗೆ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಮೇಡಮ್.
ಓಂ ಸಾಯಿರಾಮ್. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಸಾಯಿಬಾಬಾ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೋತೀನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.